ಹೈ ವೋಲ್ಟೇಜ್ ಕ್ಷೇತ್ರ ಚಿತ್ತಾಪುರದತ್ತ ಇವತ್ತು ಪ್ರತಿಯೊಬ್ಬರ ಚಿತ್ತ ಇದೆ. Because ಇವತ್ತು RSS parade ಅಲ್ಲಿ ಇತ್ತು. ಸೊ RSS parade ಈಗ ಸಕ್ಸಸ್ ಆಗಿದೆ ಅನ್ನೋ ಮಾಹಿತಿ ಕೂಡ ಲಭ್ಯ ಆಗ್ತಾ ಇದೆ. ಮಧ್ಯಾಹ್ನ 3:44ಕ್ಕೆ ಶುರುವಾಗಿತ್ತು RSSನ ಪಥಸಂಚಲನ. ಹೈ ವೋಲ್ಟೇಜ್ ಕ್ಷೇತ್ರ ಚಿತ್ತಾಪುರದಲ್ಲಿ RSS parade success ಆಗಿದೆ. ಮಧ್ಯಾಹ್ನ 3:44ಕ್ಕೆ ಶುರುವಾಗಿದ್ದಂಥ RSSನ ಪಥಸಂಚಲನ 45 ನಿಮಿಷಗಳ ಕಾಲ 1.3 ಕಿಲೋಮೀಟರ್ ನಡೆದಿದ್ದಾರೆ. ಬಸವೇಶ್ವರ ವೃತ್ತದ ಮೂಲಕ ಬಜಾಜ್ ಫಂಕ್ಷನ್ ಹಾಲ್ವರೆಗೂ ಪಥಸಂಚಲನ ನಡೀತು. ಪೊಲೀಸ್ ಸರ್ಪಗಾವಲಿನಲ್ಲೇ ಇದೆಲ್ಲ ಆಗಿದ್ದು. ಕೋರ್ಟ್ ಸೂಚನೆಯಂತೆ 350 ಮಂದಿ ಮಾತ್ರ ಪಥಸಂಚಲನದಲ್ಲಿ ಭಾಗಿಯಾಗಿದ್ದರು. ಬಜಾಜ್ ಕಲ್ಯಾಣ ಮಂಟಪದಲ್ಲಿ ಬೌದ್ಧಿಕ ಕಾರ್ಯಕ್ರಮ ಕೂಡ ಇದೆ. ಉತ್ತರ ಕರ್ನಾಟಕ ಪ್ರಾಂತ್ಯ ಪ್ರಚಾರ ಪ್ರಮುಖ ಕೃಷ್ಣ ಜೋಶಿ ಅವರು ಬೌದ್ಧಿಕ ಬೋಧನೆಯನ್ನ ಮಾಡಿದ್ದಾರೆ. ಸುಮಾರು 45 ನಿಮಿಷಗಳವರೆಗೆ ಬೌದ್ಧಿಕ ಬೋಧನಾ ಕಾರ್ಯಕ್ರಮ ನಡೆಯಿತು. RSS ಪ್ರಮುಖರಾದ ಒಂದಿಷ್ಟು ಜನ ನಾಯಕರು ಕೂಡ ಭಾಗಿಯಾಗಿದ್ರು ಅನ್ನೋದು ಗೊತ್ತಾಗ್ತಾ ಇರುವಂತಹ ಸಂಗತಿ. ಒಟ್ಟಾರೆ ಇವತ್ತು ಚಿತ್ತಾಪುರ ಕೇಸರಿಮಯ ಆಗೋಗಿತ್ತು. ನೋಡಿ, ಅಲ್ಲಿ ದೃಶ್ಯದಲ್ಲಿ ನಿಮಗೆ ತೋರಿಸ್ತಾ ಇದ್ದೀವಿ. ಇದು ಪಥ ಸಂಚಲನದ ಸಂದರ್ಭದಲ್ಲಿ ಭಾಗಿಯಾಗಿದ್ದಂಥ ಜನ. ಹೌದು, ಪರ್ಮಿಷನ್ ಕೊಟ್ಟಿದ್ದು 350 ಜನರಿಗೆ, ಆದರೆ ಎಷ್ಟು ಜನ ಸೇರಿರ್ಬೋದು ಜಸ್ಟ್ ಇಮ್ಯಾಜಿನ್. ನೋಡಿ, ಅಲ್ಲಿ 300 ಜನ RSSನ ಕಾರ್ಯಕರ್ತರು, ಟೋಟಲ್ ಆಗಿ ಒಂದು 350 ಜನರಿಗೆ ಪರ್ಮಿಷನ್ ಇತ್ತು. ನೋಡಿ, ಅಲ್ಲಿ RSSನ ಅಂದರೆ ಗಣವೇಷಧಾರಿಗಳು 350 ಜನ, 300 ಜನ ಇದ್ದಾರೆ. ಒಂದು 50 ಜನ ಬ್ಯಾಂಡ್ ಬಾರಿಸುವಂಥವ್ರು ಇದ್ದಾರೆ. ಸೊ ಟೋಟಲ್ ಆಗಿ 350 ಜನ. ಇದನ್ನು ಕಂಟ್ರೋಲ್ ಮಾಡೋದಕ್ಕೇ ಅಲ್ಲಿ ಸಾಕಷ್ಟು ಪೊಲೀಸರನ್ನು ನಿಯೋಜನೆ ಮಾಡಲಾಗಿದೆ. Because high voltage ಕ್ಷೇತ್ರ ಇವತ್ತದು, ಈ ಗಲಭೆಗಳಾಗುವಂಥ ಸಾಧ್ಯತೆ ಇತ್ತು. ಸೊ ಅದೆಲ್ಲವೂ ಕೂಡ ಏನೂ ಆಗಿಲ್ಲ, ಸಕ್ಸಸ್ಫುಲ್ ಆಗಿ ಪಥಸಂಚಲನ ನಡೀತಾ ಇದೆ, ನಡೆದಿದೆ ಅನ್ನೋದು ಗೊತ್ತಾಗ್ತಾ ಇರುವಂಥ ಸಂಗತಿ. ಮಧ್ಯಾಹ್ನ ಕರೆಕ್ಟಾಗಿ ಕೋರ್ಟ್ ಏನು ಹೇಳಿತು, 3:44ಕ್ಕೆ ಅಥವಾ ಇಂತಿಷ್ಟು ಸಮಯನೇ ಆಗಬೇಕು ಅನ್ನೋ ನಿಟ್ಟಿನಲ್ಲಿ ಹೇಳಿತ್ತು. ಎಸ್, ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಡೀಟೇಲ್ಸ್ ಕೊಡ್ತಾರೆ ನಮ್ಮ ಕಲಬುರಗಿ ರಿಪೋರ್ಟರ್ ಶ್ರೀಕಾಂತ್ ಸಂಪರ್ಕದಲ್ಲಿದ್ದಾರೆ. ಶ್ರೀಕಾಂತ್, ಹೇಗೆ ನಡೀತು ಪಥಸಂಚಲನ? ಇನ್ನೂ ನಡೀತಾ ಇದೆಯಾ? ಏನು ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ? ಡೀಟೇಲ್ಸ್ ಕೊಡ್ತಾ ಹೋಗೋದಾದ್ರೆ.
ರಾಮ್, ಏನು ಅಂದ್ರೆ ಸಾಕಷ್ಟು ಜಿದ್ದಾಜಿದ್ದಿನಿಂದ ಕೂಡಿದಂತಹ RSS ಪಥಸಂಚಲನ ಹೈ ವೋಲ್ಟೇಜ್ ಚಿತ್ತಾಪುರ ಕ್ಷೇತ್ರದಲ್ಲಿ ಸುಸೂತ್ರವಾಗಿ ಮುಕ್ತಾಯಗೊಂಡಿದೆ ಅಂತಾನೆ ಹೇಳ್ಬೋದು. ಈಗಷ್ಟೇ RSS ಸರಸಂಚಾಲಕರು ಬಜಾಜ್ ಕಲ್ಯಾಣ ಮಂಟಪದಿಂದ ಪಥಸಂಚಲನವನ್ನ ಆರಂಭಿಸಿ ಅಂಬೇಡ್ಕರ್ ವೃತ್ತ, ಬಸ್ ನಿಲ್ದಾಣ ಹಾಗೂ HDFC ಮಾರ್ಗವಾಗಿ ಮರಳಿ ಬಜಾಜ್ ಕಲ್ಯಾಣ ಮಂಟಪಕ್ಕೆ ತಲುಪಿರುವುದು. ಇದೀಗ ಬಜಾಜ್ ಕಲ್ಯಾಣ ಮಂಟಪದಲ್ಲಿ ಸಂಘದ ಭೌತಿಕ ಕಾರ್ಯಕ್ರಮ ಆರಂಭವಾಗಿರುವಂತದ್ದು. ಏನು ಆ ಸಂಘದ ಭೌತಿಕ ಕಾರ್ಯಕ್ರಮವು RSS ಪ್ರಮುಖರಾದಂತಹ ಕೃಷ್ಣ ಜೋಶಿ ಅವರ ನೇತೃತ್ವದಲ್ಲಿ ಜರುಗುತ್ತಿದ್ದು, 300 ಜನ ಸರಸಂಚಾಲಕರು, ಗಣವೇಶಧಾರಿಗಳು ಹಾಗೂ 50 ಜನ ಬ್ಯಾಂಡ್ ವಾದಕರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ ಅಂತಾನೆ ಹೇಳ್ಬೋದು. ಏನು RSS ಪ್ರಮುಖರಾದ RSS ಪ್ರಮುಖರಾದ ಅಶೋಕ್ ಪಾಟೀಲ್ ಹಾಗೂ ಭೀಮರೆಡ್ಡಿ ಕೊಡಹಳ್ಳಿ ಅವರು ಕಾರ್ಯಕ್ರಮದ ಮುಂದಾಳತ್ವವನ್ನು ವಹಿಸಿಕೊಂಡು ಈ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ಮುನ್ನಡೆಸಿರುವಂತದ್ದು. ಒಟ್ಟಾರೆ ಹೇಳೋದಾಗಿದ್ರೆ ಚಿತ್ತಾಪುರ, priyank kharge ಅವರ ಕ್ಷೇತ್ರವಾದ ಚಿತ್ತಾಪುರದಲ್ಲಿ ಕೊನೆಗೂ RSS ಪಥಸಂಚಲನ ಯಶಸ್ವಿಯಾಗಿ ಮುಕ್ತಾಯಗೊಂಡಿರುವಂತದ್ದು. ರಾಮ್,
ಎಸ್, ಈಗಾಗಲೇ ಒಂದಿಷ್ಟು ಅಂದರೆ ಈ ಭದ್ರತೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಆಗಿರಬಹುದು, ಯಾಕೆಂತ ಅಂದರೆ ಬೇರೆ ಬೇರೆ ಸಂಘಟನೆಗಳು ಕೂಡ ಅಲ್ಲಿ ಬಂದು ಜಮಾವಣೆಗೊಳ್ತವೆ ಅಂತಾನೆ ಹೇಳಲಾಗ್ತಾ ಇತ್ತು. ಸೊ ಅದೆಲ್ಲವನ್ನು ಈ ಸಂದರ್ಭದಲ್ಲಿ ಹೆಂಗೆ ಸಂಭಾಳಿಸಿದ್ರು ಅಂತ?
ಏನು ಹೈಕೋರ್ಟ್ ಹಾಗೂ ಜಿಲ್ಲಾಡಳಿತ ಅನುಮತಿಯನ್ನ ನೀಡುತ್ತೆ RSSಗೆ. ಆ ನಂತರ ದಲಿತ ಸಂಘಟನೆಗಳು ನಾವು ಹೈಕೋರ್ಟ್ ಆದೇಶಕ್ಕೆ ತಲೆಬಾಗ್ತೇವೆ, ನಾವು ಯಾವುದೇ ರೀತಿ RSS ಪಥಸಂಚಲನಕ್ಕೆ ಅಡ್ಡಪಡಿಸುವುದಿಲ್ಲ, ನಾವು ಬದಲಾಗಿ ನವೆಂಬರ್ 26ರಂದು ಸಂವಿಧಾನ ಸಮರ್ಪಣಾ ದಿನಾಚರಣೆ ದಿನದಂದು ಚಿತ್ತಾಪುರದಲ್ಲಿ ಕಾರ್ಯಕ್ರಮ ಮಾಡ್ತೇವೆ. ಇನ್ನು ಹೈಕೋರ್ಟ್ ಆದೇಶಕ್ಕೆ ತಲೆಬಾಗಿ ನಾವು ಅವರಿಗೆ ಯಾವುದೇ ರೀತಿ ಅಡ್ಡಿಪಡಿಸಲು ಮುಂದಾಗೋದಿಲ್ಲ, ಪಥಸಂಚಲನ ಅವರು ನಡೆಸಲಿ, ನಾವು 26ರಂದು ಕಾರ್ಯಕ್ರಮವನ್ನ ನಡೆಸ್ತೀವಿ ಅನ್ನುವಂತಹ ಮಾತನ್ನ ಈ ಹಿಂದೆ ಅದೇ ಹೈಕೋರ್ಟ್ ಆದೇಶ ಬಂದ ದಿನವೇ ದಲಿತ ಸಂಘಟನೆಗಳು ಘೋಷಣೆ ಮಾಡಿದ್ವು. ಅದೇ ರೀತಿ ಇದೀಗ ಪೊಲೀಸ್ ಸರ್ಪಗಾವಲಿನಲ್ಲಿ ಯಾವುದೇ ಅಹಿತಕರ ಘಟನೆಗಳು ನಡೆಯದಂತೆ SP Addur Srinivasulu ಅವರ ನೇತೃತ್ವದಲ್ಲಿ ಪೊಲೀಸ್ ಸರ್ಪಗಾವಲಿನಲ್ಲಿ ಪಥಸಂಚಲನ ನೆರವೇರಿಸಲಾಗಿದೆ. ರಾಮ್.
Thank you ತಮ್ಮೆಲ್ಲ ಮಾಹಿತಿಗಾಗಿ.